ಏ ಕಾಮು, ಕಾಮ, ಲೇ ಕಾಮಾಕ್ಷಿ, ಕಾಮಾಕ್ಷಿ.
ಇವನೊಬ್ಬನ್ ಬಡ್ಕೊಂತ ಇರ್ತಾನೆ. ಏನ?
ಲೇ ರಾತ್ರಿ ಎತ್ತೋದ್ನೆ?
ಒಳಗ್ ಮಲ್ಕೊಂಡವನೆ ಯಾಕ?
ಅಲ್ಲಲ್ಲೇ ಆ ಶಾನ್ ಬೋಗ್ರು ಊರೆಲ್ಲ ಸಾಟಿಕಿಸ್ತವ್ರೆ, ಗೌಂಡು ಮನೆಯವರು ನ್ಯಾಯ ಪಂಚಾಯತಿಗೆ ಬರಬೇಕು, ಊರಾಗಿನ ಜನಗಳೆಲ್ಲ ಬರ್ರಿ ಅಂತ. ಹಾಂ, ಏನೇ ಇವನು ಮಾಡಿರೋ ಕೆಲಸ?
ಏನ್ ಮಾಡೋನೆ?
ಲೇ ಆ ಪಾಪನ ಮಗಳನ್ನೇನೋ ಬಸಿ ಮಾಡಿಬಿಟ್ಟವನಂತೆ.
ಆ ಯಾಳು ಬಿತ್ಕೊಂಡು ಹೋಗತ್ತ. ನಾನ್ಕಂತೂ ಬಡ್ಕೊಂಡು ಬಡ್ಕೊಂಡು ಸಾಕಾಗ್ಬಿಟ್ಟದಪ್ಪ, ಸಾಕಾಗ್ಬಿಟ್ಟದೆ. ಯಾವ್ದೋ ಒಂದು ಹುಡುಗಿ ಏನ್ ತಂದು ಕಟ್ಟಿದ್ರೆ ಅವಳ ಜೊತೆಗೆ ನಾಲ್ಕು ದಿನ ಬಾಳಿಲ್ಲ, ಅವಳು ಓಡಿಸ್ಬಿಟ್ನು. ಅವಳು ಅದೆತ್ತೋದ್ಲ ಏನ್ ಕತೆನ, ಓದೋಳು ಬರೇ ಇಲ್ಲ, ಅವಳ ಮಕ್ ಮುಚ್ಚೋಗ ಅದೇ ತಳ ಬಿತ್ತೋದ್ಲ.
ಅವ್ನು ಕೇಳೋ ಮನೆಯಿಂದ ಈಚೆಗೆ ಬರಬೇಡ ಅಂತ. ಅದೆಲ್ಲನ ಚಾಟಿಕೊಂಡು ಏನನ ಮಾಡ್ಕೊಳ್ಳಿ, ನಾ ಮಾತ್ರ ಹೋಗಲ್ಲ ಪಂಚಾಯತಿಗೆ ಅಷ್ಟೇ.
ಅಯ್ಯ ನೋಡು ಉದ್ಯೋಗ, ಹೋಗು ನೀನು ಅಯ್ಯಪ್ಪನ್ ಮಾಡೋ ನ್ಯಾಯ ಪಂಚಾಯತಿಕ.
ಇನ್ನೂ ಯಾರು ಬಂದಿಲ್ಲಲ್ಲ ಮನೆ ಹತ್ರ ಕೂಗಕ್ಕ?
ಇಲ್ಲ, ಯಾರು ಬಂದಿಲ್ಲ, ನನ್ನ ಕೆಲ್ಸದೆ.
ಕಾಮು, ಕಾಮ,
ಅದೇನೋ ಬೊಗಲ್ ಸಾಯಿ.
ಕಾಮು, ಎರಡು ಮಕ್ಕಳ ತಾಯಿ ಆದರೂ ಎಷ್ಟು ಚೆನ್ನಾಗಿದೀಯ ನೀನು. ಆ ನಾನು ಹೇಳ್ತೀನಿಲೇ, ಆ ತಲೆಗೆ ಬಣ್ಣ ಕಳೆ ಬಣ್ಣ ಕಳೆ, ನಿನ್ನ ಮಕ್ಕಳು ಪೇಟೆಗೆ ಓದ್ತಾವ್ರೆ, ಅವ್ರೇನ ಬಂದರೆ ನೆಗಿತಾರೆ ಅಂತ. ನನ್ನ ಮಾತೇ ಕೇಳಲ್ಲ ನೀನು.
ನಂಗೆ ಯಾವ ಬಣ್ಣನೂ ಬೇಡ, ಏನು ಬೇಕಾಗಿಲ್ಲ. ಅದೇನು ಹೇಳು, ನೀ ಕಾಮು ಕಾಮು ಅಂತ ಕೂಗಿದೆ ಅಂದ್ರೆ ನಂಗೆ ಬಲ್ ಪಾಪ ಬರ್ತದೆ ನೋಡು. ಬಾಯ್ ತುಂಬ ಕಾಮಾಕ್ಷಿ ಕಾಮಾಕ್ಷಿ ಅಂತ ಕೂಗಿದ್ರೆ ನೀನ್ ಬಾಯ್ ಬಿದ್ದೋತದ?
ಅದೇನು ಬಾಯ ನಿಂದು, ಅವರೆಕಾಳು ಉರಿಯೋವಾಗ ಪಟ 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 ಅಂತವಲ್ಲ, ಹಂಗಂತೀಯಲ್ಲ ನೀನು?
ನೋಡ, ನನ್ನ ಮಕ್ಳು ಬರ್ತಾರೆ ಊರ್ಕ, ಅವ್ರಿಗೆ ಏನ್ ಬೇಕೋ ಅದೆಲ್ಲ ಅಡ್ಗೆ ಮಾಡ್ತಾ ಇದ್ದೀನಿ, ಸುಮ್ಮನೆ ನಾನು ತಲಕಾಯಿ ತಿನ್ಬೇಡ, ಅದೇನೋ ಹೇಳು.
ಏನು ಇಲ್ಲ, ಈ ಮಕ್ಕಳು ಬರ್ತಾರೆ ಊರಿಂದ, ನೀನು ಅವ್ರು ಬಂದ ಮೇಲೆ ನನ್ನ ಕಡೆಗೆ ತಿರುಗೇ ನೋಡಲ್ಲ ಕಾಮು.
ಆ ನಿನ್ನೊಬ್ಬರ ಮಕ್ಕಳು ಮದುವೆ ಮಾಡಿದ್ರೆ ಮೊಮ್ಮಕ್ಳು ಹುಡ್ತವೆ, ನಿಂಗೆ ಈ ವಯಸ್ಸಾಗ್ಬೇಕು ಎಲ್ಲ. ನಡಿ ಮುಚ್ಕೊಂಡತ್ತ.
ಕಾಮು, ಕಾಮು.
ಪಂಗು ನೋಡೋಗಿ ಏನಾರ ಹೋಗಿ.
ಗೌಡ್ರೆ, ಗೌಡ್ರೆ. ಓ ಏನೋ ಪಟೇಲ, ಬಾಯ್ ಬಾಯ್ಲೆ. ಏನೋ ಪಟೇಲ, ನಮ್ಮನೆ ಹತ್ರಕ್ಕೆ ಬಂದ್ಬಿಟ್ಟಿದ್ಯಾ? ನಾನು ನಿಮ್ಮ ಮನೆ ಹತ್ರಕ್ಕೆ ಏನಕ್ಕೆ ಬಂದಿದ್ದೀನಿ ಅಂತ ನಿಂಗೆ ತಿಳಿದೇನೋ? ಹಾಂ, ತಿಳಿದಿದ್ದು ನನಗೆ ಕೇಳ್ತೀಯಾ? ಸಾಟಿಕಿಸ್ತಾವನೆ ಶಾನ್ ಭೋಗಪ್ಪನ, ಎಲ್ಲರೂ ಬರಬೇಕು ಬರಬೇಕು ಅಂತ. ಹಾಂ, ನನಗೆ ಕೇಳ್ತಾ ಇದೀಯಾ ಏನು ಬಂದಿರೋದು ಅಂತ? ಏ ನಡೀರಪ್ಪ, ಎಲ್ಲರೂ ಹೋಗ್ಬೇಕಂತೆ, ನಡಿ ನಡೀರೆ. ಇಲ್ಲ ಇಲ್ಲ, ನಾವು ಬರಲ್ಲ. ನಾವ್ಯಾಕೆ ಬರೋಣ, ನಾವು ಬರಲ್ಲ. ನೋಡಪ್ಪ, ಶಾನ್ ಬೋಗ್ರಿ ಹೇಳ್ಬಿಟ್ಟು ಬಾ ಅಂದ್ರು, ಬರೋದು ಬಿಡೋದು ನಿನ್ನಿಷ್ಟ, ನಾನು ಹೇಳೋದು ಹೇಳಿದ್ದೀನಿ. ಇಲ್ಲ ಬರಲ್ಲ ಅಂತ ಹೇಳೋಗ ಪಟೇಲ, ಬರಲ್ಲ ಅಂತ ಹೇಳೋಗು. ಸರಿ ಬಿಡು, ಶಾನ್ ಬೋಗ್ರ ಮಕ್ಕಳು ಬರ್ತಾರೆ, ಬಂದು ಕರ್ಕೊಂಡು ಹೋಗ್ತಾರೆ, ಅವ್ರಿಗೆ ಹಂಗೆ ಕರ್ಕೊಂಡು ಹೋಗ್ಬೇಕು ಅಂತ ತಿಳಿಯೋದು. ಯಾರು ಅವ್ನು ದೊಡ್ಡೋನಾ? ಲೇ ಹೋಗಲೇ ಹೋಗ, ಅವ್ನು ಬಂದು ಕೂಗ್ಬಿಟ್ರೆ ನಾವು ಬಲೆ ಹೋಗ್ಬಿಡ್ತೀರಾ? ಅಯ್ಯ ದೊಡ್ಡೋನ್ ಏನು ಐದು ಬೈಸ್ಕೂಲ್ ಲಾಯಕ್ಕಿಲ್ಲ ನನ್ನ ಮಗನು. ಈ ಶಿಕ್ಕಾಯಮ್ಮನ ಮಕ್ಳು ಅವರಲ್ಲ, ಅದ್ರಾಗ ಅವ್ನು ರುದ್ರನವನಲ್ಲ ಶಿಕ್ಕೋನ ಬೋಲಗಾಟಿ ನನ್ನ ಮಗನು. ಬಂದು ಹೆಂಗೆ ಎತ್ತಕೊಂಡು ಹೋಗ್ಬೇಕು ನಿನ್ನ ಅಂತ ತಿಳಿದ್ ಬಿಡು, ಅವ್ನು ಎತ್ತಕೊಂಡು ಹೋಗ್ತಾನೆ, ನಂಗೇನಾಗಬೇಕು?
ಏನಪ್ಪ ಪಟೇಲಪ್ಪ ಬೆದರಿಸ್ತಾ ಇದೆಯಾ ನಮ್ಮನ್ನ?
ಅಯ್ಯೋ ನಾನೆಲ್ಲಿ ಬೆದರಿಸ್ಲಮ್ಮ ನಿಮ್ಮನ್ನ, ಏನೋ ಹೇಳ್ಬಿಟ್ಟು ಬಾ ಅಂತಂದ್ರು ಹೇಳ್ಬಿಟ್ಟು ಬಂದಿದ್ದೀನಿ ಅಷ್ಟೇ.
ನಾವು ಈ ಊರಾಗ ಗೌಡ್ರು ಇದ್ರಲ್ಲ, ಹಾ ನಾವು ನ್ಯಾಯ ಪಂಚಾಯತಿ ಮಾಡ್ತೀವಿ ಬಿಡು. ಆಯ್ಪನ ಹತ್ರಕ್ಕೆ ನಾವು ಹೋಗ್ಬೇಕಾಗಿರೋದು. ಹಾ ನಾವೇನಕ್ಕೆ ಈ ಊರಾಗ ಗೌಡ್ರ ಅಂತ ಅನ್ಸ್ಕೊಂಡಿರೋದು?
ಮೌ, ನೀನು ನೆನ್ಮನೆ ಬಂದಿರೋಳು, ನಿಂಗೇನು ತಿಳಿದೋ, ಬಾಯಿ ಮುಚ್ಕೊಂಡಿರ್ಬೇಕು.
ನಿಮ್ಮ ಅತ್ತೆ ಯಾರು ಅನ್ಕೊಂಡಿದ್ಯಾ? ಹಾಂ, ಯಾರು ಅನ್ಕೊಂಡಿದ್ಯಾ ನಿಮ್ಮ ಅತ್ತೆ? ಶಾನ್ ಬೋಗ್ರು ಸೋದರತ್ತೆ ಯಮುನು, ಅವ್ರ ಅಪ್ಪನ ತಂಗಿ. ಶಾನ್ ಬೋಗ್ರವರೆಲ್ಲ ಅವ್ರ ಅಪ್ಪನ ತಂಗಿ ನಿಮ್ಮ ಅತ್ತೆ. ಯಾವ ಊರ್ಕೋ ಕೊಟ್ಟಿದ್ರು, ಅಲ್ಲಿ ಬಾಳಿಲ್ಲ ಯಮುನು, ಇಲ್ಲಿ ಬಂದು ಆ ಜೀವನ ಮಾಡಿದ್ಲು. ಆಮೇಕ ಅವ್ರ ಗುಂಪಾಗೇನೋ ಗೌಡಾಳಿಕೆ ಅವರಂತ ಇತ್ತಂತೆ. ಆ ಯಮುನ್ ಬಂದು ನಾವು ಗೌಡ್ರು ನಾವು ಗೌಡ್ರು ಅಂತ ಊರೆಲ್ಲ ಹೇಳ್ಕೊಂಡು ನಿಮ್ಮ ಮನೆಗೆ ಗೌಡ್ ಮನೆ ಅಂತ ಹೆಸರು ಬಿತ್ತು. ನಮ್ಮೂರಾಗಿನ ಜವಾಬ್ದಾರಿ ಎಲ್ಲ ಹೊತ್ಕೊಂಡಿರೋದು ಶಾನ್ ಬೋಗ್ರು. ಆವತ್ತಿನ ಅವರೇ ನ್ಯಾಯ ಪಂಚಾಯತಿ ಮಾಡೋದು. ಇಲ್ಲಿ ಬಗೆಹರಿಲ್ಲ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಗಂಟ ಓದ್ತೈತೆ. ಆಮೇಲೆ ಪೊಲೀಸರು ಏನು ಬೇಕೋ ಅದು ಮಾಡ್ತಾರೆ. ನಮ್ಗೇನಾಗಬೇಕು ಬಂದು ಹೇಳೋದು ಹೇಳಿತೀರಿ, ಬರೋದು ಬಿಡೋದು ನಿಮ್ಮಿಷ್ಟ.
ಇವಾಗ ನನ್ನ ಮೈದ್ನು ತಪ್ಪು ಮಾಡೋನಂತೆ ಏನದ ಸಾಕ್ಷಿ? ಏನದಪ್ಪ ಪಟೇಲಪ್ಪ ಸಾಕ್ಷಿ?
ಸಾಕ್ಷಿಗಳಿಗೆ ನಮ್ಮ ಬರ ಶಾನ್ ಬೋಗ್ರ ಕುಟುಂಬದ ಹೆಂಗಸರೆಲ್ಲ ಬಂದು ಅಲ್ಲಿ ನಿಂತವ್ರೆ. ನಿನ್ನ ಮೈದ್ನು ಸುಶೀಲಮ್ಮನ ನೀರಾಗ ತಳ್ಳಿರೋದು, ಹೋಗಿ ಕಾಪಾಡಿರೋದು ಯಾರು ಎಲ್ಲ ತಿಳಿತದೆ ನಿನ್ನ ಬಾಮ್ಮ. ಸಾಕ್ಷಿಗಳಿಗೆ ಏನು ಬರ ಇಲ್ಲ, ದಂಡಿಗೆ ಅವ್ರೆ ಸಾಕ್ಷಿಗಳು. ಬಾ, ಒಂದೊಂದು ಕೆಲಸ ಅಲ್ಲ ನಿನ್ನ ಮೈದ್ನ ಮಾಡಿರೋದು, ಬಾ.
ನಾವು ಬರಲ್ಲ ಅಂತ ಹೇಳೋಗು, ಹೋಗಿ ಹೇಳೋಗು ಆ ಶಾನ್ ಬೋಗ್ರಕ, ನಾವ್ಯಾಕೆ ಬರೋಣ?
ಅದು ನಿಮಗೆ ಸೇರಿರೋದು, ನನಗೇನು ತಿಳಿದು ಹೇಳ್ಬೇಕು ಹೇಳಿದ್ದೀನಿ ಅಷ್ಟೇ. ಹ್ಞೂ ಸರಪ್ಪ, ನಿಮ್ಗೆ ಕೇಳಬೇಕಾಗುತ್ತೆ ಹೇಳಿದ್ದೀನಿ, ನಾನು ಓದ್ತೀನಿ. ಲೇ ಕಮ್ಮು, ಏನೇ ಮಾಡೋದು? ಅವ್ನು ಶಾನ್ ಬೋಗನ್ ಅಷ್ಟು ಕ್ರಾಕ್ ಜಾಸ್ತಿ.
ಏನನ ಮಾಡ್ಕೊಂಡು ಸತ್ಕ ಹೋಗ್ರಪ್ಪ, ಸತ್ಕ ಹೋಗ್ರಿ. ಏನು ಮುಂಡೆ ಮಗನ್ಕ ಬರ್ಬಾರ್ದು ಬಂದಿರೋದು ನಿನ್ ತಮ್ಮನ್ಕ? ಹಾ, ಯಾವಾಗ ನೋಡು ಇಂಥ ಮಣ್ತಿನೋನೆ ಕೆಲಸನೇ ಮಾಡ್ತಾನಲ್ಲ ಇವನು ಹತ್ತುದ್ದೋಗ. ಎದ್ದು ಬರ್ತಾವ್ ನೋಡು, ಎದ್ದು ಬರ್ತಾವ್ ನೋಡು, ಅವನ್ನೇ ಕೇಳು ಏನ್ ಮಾಡೋದು ಅಂತ.
ಏ ರಾಜಾ, ಬಾರ ಇಲ್ಲೇ. ಯಾಕಣ? ಹಲೋ ಶಾನ್ ಬೋಗ್ರು ನ್ಯಾಯ ಪಂಚಾಯತಿ ಕೂಗ್ತಾವ್ರಲ್ಲೋ, ಏನೋ ಆ ಸುಶೀಲ್ ಕತೆ ನಿನ್ನ ಕತೆ? ಹಾಂ,
ಲೇ, ಏನ ಬಂದಿರೋದು ನಿಂಕ ಬರ್ಬಾರ್ದು? ಯಾವ್ದೋ ಒಂದು ಹೆಣ್ಣು ತಂದು ಮದುವೆ ಮಾಡಿದ್ರಿ ತಾನೇ, ಅದ್ರ ಜೊತೆಗೆ ನ್ಯಾಯವಾಗಿ ಸಂಸಾರ ಮಾಡ್ಕೊಂಡಿರ್ತೀರಾ. ಊರಾಗಿನ ಹೆಂಗಸರೆಲ್ಲ ನನ್ನ ಹೆಂಡ್ರಿಗ್ಲೆ ಅಂತಂದ್ರೆ ಊರಾಗಿನ ಜನ ಸುಮ್ಮನೆ ಬಿಡ್ತಾರೆ ನಿನ್ನ? ಸುಮ್ಮನೆ ಬಿಡ್ತಾರೇನಾ?
ಅದೇನೋ ಬೊಗಳು, ಏನೋ ಸಾಕ್ಷಿಗಳೆಲ್ಲ ದಂಡಿಗವೆ ಅಂತ ಅವನ ಪಟೇಲ್ಗಾನು. ಹಾಂ, ಅದೇನೋ ನೀರಾಗ ದಬ್ಬಿದ್ದಂತೆ ಈಗ ಏನೋ ಹೇಳ್ತಾವ್ರಪ್ಪ ಊರಾಗಿನ ಜನಗಳು. ಹಿಂಗಾತದಂತ ಏನನ್ನ ತಿಳಿದ್ ನಂಕ? ಹಾಂ, ಅವಳನ್ನ ನೀರಾಗ ದಬ್ಬಿದ್ವಾ ಶಾನ್ ಬೋಗ್ರ ಮಗಳು ಸರಸ್ವತಿ ನೋಡ್ಬಿಟ್ಲೆ ನೋವು.
ಮುಗೀತು ಬಿಡು, ಮುಗೀತು ಬಿಡು, ನಮ್ಮ ಸಂಸಾರನೇ ಮುಳುಗೋಯ್ತು, ಮುಳುಗೋಯ್ತು ನಮ್ಮ ಸಂಸಾರ. ಹೋಗಿ ಹೋಗಿ ಅವಳು ಸುಮ್ಮನೆ ಬಿಡ್ತಾಳೆ. ಅವಳು ಮೊದಲೇ ಬಾಯ್ ಬಡ್ಕಿ ಅವಳು, ಬಜಾರಿ ಅವಳು. ಅವಳು ನೋಡಂಗೆ ನೀನೇನಕ್ಕೆ ಅವಳನ್ನ ನೀರಕ್ಕೆ ತಳ್ದೆ ನೀನು ಒಟ್ಟುದೋಗ? ಮುಗೀತು ಬಿಡು, ಮುಗೀತು ಬಿಡು, ನಮ್ಮ ಸಂಸಾರದ ಕತೆ ಮುಗೀತು. ಅದಕ್ಕೆ ಆ ಪಟೇಲ್ಗನ್ ಹೇಳಿದ್ದು, ಶಾನ್ ಬೊಗ್ರು ಮನೆಗೆ ಹೆಂಗಸ್ರೆಲ್ಲ ಬಂದವ್ರೆ ಸಾಕ್ಷಿ ಹೇಳಕ್ಕ ಅಂತ. ಹಾ, ಉದ್ದಾರನಪ್ಪ ನಿನ್ನಂತವ್ರು ಇದ್ದು ಬಿಟ್ರೆ ಮನೆಗ ಉದ್ದಾರ.
ಲೇ, ನೀನು ರೋಷತ್ ಬಾಯಿ ಮುಚ್ಕೊಂಡು ಇರ್ತೀಯೇನೆ? ಏ ನಿಂದು ಬಾಯೇ ಇಲ್ಲ ಏನೇ ಬಚ್ಚಲ, ವಟ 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 ಅಂತ ಐತಿ ಹೊಸ್ನೀರು ಗೊಂಟು ಕಪ್ಪಲಕ್ ನೋಡ್ಬಿಟ್ಟಂಗೆ. ರೋಷತ್ತಂಗೆ ಬಾಯಿ ಮುಚ್ಕೊಂಡಿರುವ.
ಬಾಯ್ ಮುಚ್ಕೊಂಡಿದ್ದು ಇದ್ದಿದ್ದೇ ಇಷ್ಟು ಮಾತ್ರ. ನೀನು ನಿನ್ ತಮ್ಮನು ಮನೆಯಾಗಿರೋ ಹೆಂಗಸರು ಉದ್ಧಾರ ಮಾಡ್ರ ಮುಂಡೆ ಮಕ್ಳ ಅಂತಂದ್ರೆ ಊರಾಗಿನ ಹೆಂಗಸರು ಉದ್ಧಾರ ಮಾಡಕ್ ಹೋಗ್ತೀರಾ ನೀವು? ನೀವೇನ ಹಾಳು ಮಾಡ್ಕೊಂಡು ಹೋಗ್ರೆ ನನ್ನ ಮಗನು ನನ್ನ ಮಗಳು ಸುದ್ದಿಗೆ ಮಾತ್ರ ಬರ್ಕೊಡ್ತೀನಿ ಇಬ್ರು.
ಅವ್ರ ಸುದ್ದಿ ಯಾಕೆ, ಅವ್ರ ಸುದ್ದಿ ಯಾಕೆ ಮಾತಾಡ್ತಾ ಇದೀಯಾ? ಏಯ್, ಹೆಂಗ ಮಾಡೋದು, ಹೆಂಗೆ ಮಾಡೋದು ಇವಾಗ? ಹೆಂಗೆ ಮಾಡೋದಂದ್ರೆ ಒಂದು ತಿಂಗಳು ಎರಡು ತಿಂಗಳು ಊರು ಬಿಟ್ಟು ಹೊರಟೋಗ್ತೀನಿ ನಾನು. ಒಂದಷ್ಟು ದುಡ್ಡು ಕೊಡು, ಅವ್ರ ಕೈಗೆ ಸಿಕ್ತಿದ್ರೆ ಎಲ್ಲರೂ ಮರ್ತೋದ್ಮೇಲೆ ಬರ್ತೀನಿ.
ನೀನ್ ಇನ್ನ ಅಲ್ಲೆಷ್ಟು ಜನ ಹೆಂಗಸರು ಉದ್ಧಾರ ಮಾಡ್ಬೇಕಂತಿದ್ಯಪ್ಪ ರಾಜಪ್ಪ? ದುಡ್ಡು ಕಟ್ ಕಳಿಸ್ಬಿಟ್ರೆ ನೀನು ಸುಮ್ಮನೆ ಇರ್ತೀಯಾ? ಅಲ್ಲೇ ಊರಾಗ ಹೆಂಗಸನ್ನೆಲ್ಲ ಉದ್ಧಾರ ಮಾಡಕ್ ಹೋಗ್ತಾ ಇದೆಯೇನಾ?
ಅತ್ತಿಗೆ, ನಿನ್ಗೇನು ತಿಳಿಯಲ್ಲ, ಸುಮ್ಮನೆ ಇರ್ತೀಯಾ?
ಅವನಪ್ಪ, ನಿಂಗೆಲ್ಲ ತಿಳಿದು, ನಂಗೇನು ತಿಳಿಯಲ್ಲ.
ಲೈ, ಅವ್ನು ರುದ್ರನ್ ಬರ್ತಾವನು, ಬಂದ್ರೆ ಬರ್ತಾನೆ. ರಾಜಣ್ಣ, ನಾವು ಒಪ್ಪನ ಹೇಳಿದ್ದು ಊರು ಜನ ಎಲ್ಲನೂ ರಚಕಟ್ಟ ಹತ್ರ ಸೇರವ್ರೆ, ಬರ್ಬೇಕಂತೆ ನೀನು.
ಗೌಡ್ರೆ ನೀವು ಬರ್ಬೇಕಂತೆ. ಏಯ್ ಬರಲ್ಲ ಅಂತ ಹೇಳೋಗ ನಿಮ್ಮ ಅಪ್ಪನ್ಕ, ಬರಲ್ಲ ಅಂತ ಹೇಳೋಗೋ. ನಮ್ಗೇನೇನು ಮಾಡೋಕ್ಕೇನು ಕೆಲಸ ಇಲ್ಲ? ಏ ನಿಮ್ಮ ಅಪ್ಪನ ನ್ಯಾಯಕ್ಕೆ ಕೂತಾಗಿಲ್ಲ ನಾವು ಬರಕ? ಬರಲ್ಲ ಅಂತ ಹೇಳೋಗೋ. ನಿಮ್ದೇ ಅಣ್ಣ, ನೀವು ಮಾಡಿರೋ ತಪ್ಪಿಗೆ ಎಲ್ಲರೂ ನ್ಯಾಯ ಸರಿರೋದು. ಬರ್ಬೇಕಂತೆ ಬಾಣ. ಬರಲ್ಲ ಅಂತಂದರೆ ತಿರ್ಗಾ ಹೇಳ್ತಾ ಇದೀಯಾ? ಹಾಂ, ಬರಲ್ಲ ಹೋಗೋ. ಅಣ್ಣ ಒಳ್ಳೆ ಮಾತಾಗ ಹೇಳ್ತಾ ಇದ್ದೀನಿ, ಬತ್ತೀಯೋ ಬರಲ್ಲ ಅಷ್ಟೇಳು. ನಾನು ಒಳ್ಳೆ ಮಾತಾಗ ಹೇಳ್ತಾ ಇದ್ದು ಬರಲ್ಲ. ಓ ಹಂಗೆ, ಸರಿ ಸರಿ. ನೀನು ಹೆಂಗೆ ಕರ್ಕೊಂಡು ಹೋಗ್ಬೇಕು ಅಂತ ನನಗೆ ಗೊತ್ತು.
ಹೆಂಗ್ ಕರ್ಕೊಂಡು ಹೋಗ್ತೀಯೋ? ಹೆಂಗ್ ಕರ್ಕೊಂಡು ಹೋಗ್ತೀಯಾ? ಹೆಂಗ್ ಕಾಲಿಗೆ ಹಗ್ಗ ಕಟ್ಬಿಡ್ತಾರೋ ಅಂತ ಹೇಳ್ಕೊಂಡು ಹೋಗ್ತೀಯಾ?
ಒಳ್ಳೆ ಉಪಾಯನೇ, ಒಳ್ಳೆ ಉಪಾಯನೇ ಹೇಳ್ದೆ ನೋಡು. ಕಾಲಲ್ಲಿ ಕಗ್ಗ ಕಟ್ಬಿಡ್ತಾರೋ ಅಂತ ಹೇಳ್ಕೊಂಡು ಹೋಗೋದು. ಲೇ ನೀನು ಬಾಯಿ ಮುಚ್ಕೊಂಡಿರೇ, ಏನೇ ನಿನ್ನ ಬಾಯಿಗೆ ಬಂದಿರೋದು? ರಸದ ಬಾಯಿ ಮುಚ್ಕೊಂಡಿರೋ. ಏ ರುದ್ರ, ನಿಮ್ಮ ಅಪ್ಪನಿಗೆ ಬರಲ್ಲ ಅಂತ ಹೇಳೋಗ. ಲೇ ಇಳ್ಸೋ ಕೆಳಕ, ಇಳಿಸೋ ಕೆಳಕ. ಲೇ ನಮ್ಮ ಅಪ್ಪನ ನ್ಯಾಯಕ್ಕೆ ಸೇರ್ತವನೆ, ಮರ್ಯಾದೆಗೆ ಬಂದ ಅಣ್ಣ ಅಂತ ಕೂಗ್ತಾ ಇದ್ದೀನಿ. ಎಷ್ಟು ನಿಂದು ಗಾಂಚಲಿ, ಎಷ್ಟು ನಿಂದು ಗಾಂಚಲಿ. ನಡಿಯಲೇ ನಡಿಯ.
ಏ ಯಾಣ ಅವ್ನ ರುದ್ರನ ಇಳ್ಸ, ಅವ್ನ ಕೆಳಕ ಇಳ್ಸ.
ಏಯ್ ರುದ್ರ, ಇಳ್ಸೋ ಕೆಳಕವನ್ನ ಇಳ್ಸೋ. ಏನು ಕುರ್ಮರಿ ಅನ್ಕೊಂಡಿದ್ಯಾ? ಭುಜದ ಮೇಲೆ ಹಾಕೊಂಡು ಎತ್ಕೊಂಡೋಗಕ್ಕ? ಕುರ್ಮರಿನೋ ನಾಯಿ ಮರಿನೋ ಅದೆಲ್ಲ ನನಗೆ ತಿಳಿದು. ನಮ್ಮ ಅಪ್ಪನ ಬರಿಲ್ಲ ಅಂತಂದ್ರೆ ಎತ್ತಕಂಬ ಅಂತಂದು ಎತ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಇಳಿಸೋ. ಏ ಬಾರಲೇ ಬಾರ.
ಹೋಯ್ತು ನಮ್ಮ ಸಂಸಾರನೇ ಮುಳುಗೋಯ್ತು, ಹಾಳು ಬಿತ್ತು ಹೋಯ್ತು ನಮ್ಮ ಸಂಸಾರ, ಬೀದಿಗೆ ಬಂದ್ಬಿಡ್ತು ನಿನ್ ತಮ್ಮನಿಂದ. ನಿನ್ ಹೊಟ್ಟೆ ಬಿಟ್ಟು ಹೋಗ. ಇನ್ನ ಅದೆಷ್ಟೆಷ್ಟು ಹೆಂಗ್ಸರ್ ಬಾಳಗ್ಲ ಹಾಳು ಮಾಡ್ಬೇಕಂತವನೋ ಇವನು. ಹಾ, ಎಂತೆಂತ ಕೆಲಸ ಮಾಡ್ತಾನೋ ಇವನು.
ಲೇ ಕಾಮು, ನಿನ್ನ ಕಾಲ್ ಕನ ಬೀಳ್ತೀನಿ, ಕೈ ಮುಗಿತೀನಿ, ಅಷ್ಟೊತ್ತು ಕಾಲ್ದಿರ ಇದ್ದು ಬಿಡೆ. ನೀನು ಮಾತಾಡಬೇಡ. ಏನಕ್ಕೆ ಹಿಂಗೆ ಮಾತಾಡ್ತಾ ಇದೀಯಾ? ನಂಬಾದೆ ನಮ್ಕಾದ್ರೆ.
ಏನ್ ನಿನ್ ಬಾಧೆ ನಿಂಕ? ಏನ್ ಹೇಳ ನಿನ್ ಬಾಧೆ? ನ್ಯಾಯ ವಾಣೆ ಕಲ್ಸಿದ್ಯಾ ನಿನ್ ತಮ್ಮನ್ಕ? ಕಲ್ಸಿದ್ಯಾ ವಾಣೆ?
ಲೇ ರುದ್ರ, ಕೆಳಗಿಳ್ಸ, ನಾನು ಕರ್ಕೊಂಬರ್ತೀನಿ ನಡಿ ಅವನ್ನ. ನೀನೇನು ಕರ್ಕೊಂಬರ್ಬೇಕಾಗಿಲ್ಲ, ನಾನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬರಂಗಿದ್ರೆ ನೀನು ಬಾ.
ಮುಳುಗೋಯ್ತು ಬಿಡು, ನಮ್ ಸಂಸಾರ ಮುಳುಗೋಯ್ತು ಬಿಡು.
ಬಾಣ ಅಂತ ಒಳ್ಳೆ ಮಾತನ್ನ ಕೇಳಿದ್ರೆ ದುರಂಕಾರ ಮಾಡ್ತೀಯಾ? ಹಾಂ.